ಜಿಂದಾಬಾದ್ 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 ಜಿಂದಾಬಾದ್. ರಾಜ್ಯದ ಎಲ್ಲ ಜಾತಿಯಲ್ಲಿರುವ ಬಡವರು, ಶೋಷಿತ ಜನರು ಪರವಾಗಿ ಧ್ವನಿಯಾಗಿರುವ ಕೆ ಎನ್ ರಾಜಣ್ಣ ಅವರಿಗೆ ಮತ್ತೆ ಸಚಿವ ಸಂಪುಟಕ್ಕೆ ಸೇರಿಸಿಕೊಂಡು ನ್ಯಾಯ ಒದಗಿಸಬೇಕೆಂದು ಚಿಕ್ಕನಾಯಕನಹಳ್ಳಿ ತಾಲೂಕಿನ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಹಾಗೂ ಕೆಎನ್ಆರ್ ಅಭಿಮಾನಿ ಬಳಗ, ಸಹಕಾರಿ ಬಂಧುಗಳು, ಎಲ್ಲ ಸಮಾಜದ ಮುಖಂಡರುಗಳು ಸರ್ಕಾರವನ್ನು ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇವೆ. ಯಡಿಯೂರಪ್ಪ ಸಿದ್ದರಾಮಯ್ಯನ ಬಿಟ್ಟರೆ ನಂತರ ಇಡೀ ರಾಜ್ಯದಲ್ಲಿ ಒಬ್ಬ ಮುಖಂಡ ಪರವಾಗಿ ಹೋರಾಟ ಯಡಿಯೂರಪ್ಪ, ಸಿದ್ದರಾಮಯ್ಯ ಹಾಗೆ ದೇವೇಗೌಡರು ಕುಟುಂಬ ಬಿಟ್ಟರೆ ಇನ್ಯಾರು ಇಡೀ ರಾಜ್ಯದಲ್ಲಿ ಬೆಂಬಲಿಸಿ ಪ್ರತಿಭಟನೆ ಮಾಡಿದ್ರೆ ಸನ್ಮಾನ್ಯ ಕೆ ಎನ್ ರಾಜಣ್ಣ ಅವರಿಗೆ ಮಾತ್ರ. ಹಾಗಾಗಿ ಇದನ್ನ ಕಾಂಗ್ರೆಸ್ನವರು ಗಮನಿಸಬೇಕು. ಸಿದ್ದರಾಮಯ್ಯನವರಿಗೆ ಬಲವೇ ಬಂಟನಾಗಿ ಮೊದಲನೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಎಂ ಎಲ್ ಎ ಎಲೆಕ್ಷನ್ ಮುಗಿದ ತಕ್ಷಣ ಹೇಳದಂತವ್ರು ಸನ್ಮಾನ್ಯ ರಾಜಣ್ಣ ಅವರು. ಹಾಗೆ ಸಿದ್ದರಾಮೋತ್ಸವ ಮಾಡಿ ದಾವಣಗೆರೆಯಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಲಿಕ್ಕೆ ಹೆಚ್ಚು ಶ್ರಮ ಪಟ್ಟಂತವರು ಸನ್ಮಾನ್ಯ ಕೆ ಎನ್ ರಾಜಣ್ಣ ಅವರು.
ನಾವು ರಾಹುಲ್ ಗಾಂಧಿ ಪರವಾಗಿದ್ದೀವಿ, ರಾಹುಲ್ ಗಾಂಧಿ ಅವರ ಜೊತೆ ಹೋರಾಟ ಮಾಡ್ತೀವಿ ಮತಗಳ್ಳತನದ ಬಗ್ಗೆ ಅಂತ ಹೇಳಿದ್ರು ಕೂಡ ಅದನ್ನ ಕಟ್ ಮಾಡಿ ಕೆಲವು ಮಾತುಗಳನ್ನು ಮಾತ್ರ ಡೆಲ್ಲಿಯಲ್ಲಿ ದೆಹಲಿಯಲ್ಲಿ ಇರ್ತಕ್ಕಂಥ ಹೈಕಮಾಂಡ್ಗೆ ತಪ್ಪು ಮಾಹಿತಿಯನ್ನು ಕೊಟ್ಟು ನಮ್ಮ ರಾಜಣ್ಣ ಅವ್ರನ್ನ ವಜಾ ಮಾಡಿಸಿರ್ತಾರೆ. ಅದನ್ನ ಖಂಡಿಸಿ ಇವತ್ತು ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಅಲ್ಪಸಂಖ್ಯಾತ ದಲಿತ ಹಿಂದುಳಿದ ವರ್ಗದ ಎಲ್ಲ ಸಹಕಾರಿ ಬಂಧುಗಳ ಇವತ್ತು ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಿ ರಾಜಣ್ಣನವ್ರನ್ನ ಪುನಃ ಸಚಿವ ಸಂಪುಟಕ್ಕೆ ತಗೋಬೇಕು, ಮಂತ್ರಿಗಳನ್ನ ಮಾಡಬೇಕು ಅಂತೇಳಿ ಒತ್ತಾಯಿಸಿ ಒಂದು ಪ್ರತಿಭಟನೆಯನ್ನ ಮಾಡಿದ್ದೀವಿ.
ಈ ರಾಜ್ಯದ ನಾಡದೊರೆ ಇವತ್ತು ಅವರ ಸಹಪಾಠಿ ಕೆ ರಾಜಣ್ಣನವ್ರನ್ನ ಒಂದು ರಚ ಒಂದು ಸಚಿವ ಸ್ಥಾನದಿಂದ ವಜಾಗೊಳಿಸಿದ ರಕ್ಷಣೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದ್ರೆ ಇವತ್ತು ಈ ರಾಜ್ಯದ ನಾಡದೊರೆಯ ಮುಖ್ಯಮಂತ್ರಿಯ ಸ್ಥಿತಿ ಹೆಂಗಿದೆ, ಕಾಂಗ್ರೆಸ್ನ ಸ್ಥಿತಿ ಹೆಂಗಿದೆ ಅಂತೇಳಿ ತಿಳ್ಕೊಬೇಕಾಗುತ್ತದೆ.
ದಯವಿಟ್ಟು ಬೇಗ ಎಚ್ಚೆತ್ತುಕೊಂಡು ರಾಜ್ಯ ಸರ್ಕಾರ ಮತ್ತು ಹೈಕಮಾಂಡ್ ರಾಜಣ್ಣ ಸಾಹೇಬ್ರನ್ನ ಮರು ಸೇರ್ಪಡೆ ಮಾಡಿಕೋಬೇಕು, ಮತ್ತೆ ಅದೇ ಖಾತೆಯನ್ನ ಸಹಕಾರಿ ಖಾತೆಯನ್ನ ನೀಡಬೇಕು ಅಂತ ಹೇಳಿ ಎಲ್ಲ ಜಿಲ್ಲೆಯ ಮಹಿಳೆಯರ ಪರವಾಗಿ ಮಹಿಳಾ ಧ್ವನಿಯಾಗಿ ನಾನು ಇವತ್ತು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತಾ ಇದ್ದೇನೆ.
ಸನ್ಮಾನ್ಯ
ಸಿದ್ದರಾಮಯ್ಯನವರು ನಿಮಗೆ ತುಂಬಾ ಅತ್ಯಂತ ಆಪ್ತರಾಗಿ ನಿಮ್ಮ ಬಲಗೈಯಾಗಿ ಕೆಲಸ ಮಾಡ್ತಿದ್ದಂಥ ರಾಜಣ್ಣನ ವಜಾ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಇದು ನೀವು ದೊಡ್ಡ ಅನ್ಯಾಯ ಮಾಡಿದ್ದೀರಾ. ಹಾಗಾಗಿ ಈ ಕೂಡಲೇ ನೀವು ಎಚ್ಚೆತ್ಕೊಂಡು ಇದನ್ನು ಸರಿಪಡಿಸಬೇಕು. ಸರಿಪಡಿಸಿದ್ರೆ ನಾವು ನಿಮ್ಮ ಜೊತೆ ಇರ್ತೀವಿ. ಇದು ನಿಮಗೂ ಕೂಡ ಅರ್ಥ ಆಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರ ಬೆಂಬಲ ನಿಮಗೆ ಬೇಕು ಅಂತಂದ್ರೆ ಇದನ್ನ ತಕ್ಷಣ ಸರಿಪಡಿಸಬೇಕು. ಇಲ್ಲದಿದ್ರೆ ಇದರ ಪರಿಣಾಮವನ್ನು ನೀವು ಎದುರಿಸಬೇಕಾಗುತ್ತೆ. ಉಗ್ರವಾದ ಹೋರಾಟವನ್ನ ನಾವು ಮುಂದಿನ ದಿನಗಳಲ್ಲಿ ರೂಪಿಸಬೇಕಾಗುತ್ತೆ.
ಇಲ್ಲ ಇಲ್ಲ ಮೇಡಮ್, ಅವ್ರು ಅವ್ರು ಎಲ್ಲಿದ್ದಾರೆ? ಎಮ್ ಎಲ್ ಎ ಹೌದಾ? ಅಕ್ಕ ಒಂಚೂರು ಜಾಗ ಬಿಡಿ, ಚೂರು ಚೂರು.
ಎಲ್ಲ ಬಂಧುಗಳೇ, ರಾಜ್ಯದ ಸಹಕಾರಿ ಸಚಿವರು, ಹಿಂದುಳಿದ ವರ್ಗದ ನಾಯಕರು, ಎಲ್ಲ ಜನಾಂಗದ ಬಡವರು ಬಂಧು ಆದ ಆದಂತ ಸನ್ಮಾನ್ಯ ಕೆ ಎನ್ ರಾಜಣ್ಣ ಅವ್ರನ್ನ ಈ ಸರ್ಕಾರ ಮತ್ತೆ ಹೈಕಮಾಂಡ್ ಸಹಕಾರಿ ಸಚಿವರಿಂದ ವಜಾ ಮಾಡಿರುವುದನ್ನ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಕ್ರಿಯಾ ಸಮಿತಿ ಹಾಗೂ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಎಲ್ಲ ಸಹಕಾರಿ ಬಂಧುಗಳು ಹಾಗೂ ಕೆಎನ್ಆರ್ ಅಭಿಮಾನಿ ಬಳಗದ ವತಿಯಿಂದ ಈ ಈ ಒಂದು ಘಟನೆಯನ್ನ ತೀವ್ರವಾಗಿ ಖಂಡಿಸುತ್ತೇವೆ. ರಾಜಣ್ಣವರು ಸಹಕಾರಿ ಸಚಿವರಾಗಿ ಅನೇಕ ಕೆಲಸ ಕಾರ್ಯಗಳನ್ನ ಜನರ ಪರವಾಗಿ, ರೈತರ ಪರವಾಗಿ, ಬಡವರ ಪರವಾಗಿ, ಎಲ್ಲ ಸಮಾಜದ ರೈತರ ಪರವಾಗಿ ಕೆಲಸ ಮಾಡಿರೋಂಥದ್ನ ತಾವೆಲ್ಲ ಮನಗಂಡಿದ್ರ. ರಾಜಣ್ಣವರು ಸಹಕಾರ ಸಚಿವರಾದ್ಮೇಲೆ ಹಾಲಿಗೆ ಇದ್ದಂತ ರೇಟನ್ನ ಹೆಚ್ಚಿಸಿದಂಥದ್ದು, ಹಾಲಿಗೆ ಇದ್ದಂತ ಐದು ಒಂದು ಲೀಟರ್ಗೆ ಐದು ರೂಪಾಯಿನ ಸಹಕಾರಿ ಸಚಿವರಾದ್ಮೇಲೆ ಹೆಚ್ಚಿಸಿದ್ರು. ನಂತರ ಇಡೀ ರಾಜ್ಯದ ಉದ್ದಗಲಕ್ಕೆ ಓಡಾಡಿ ಯಾವ ಸಹಕಾರ ಸಂಘಗಳು ನಷ್ಟವಿದೆ, ಯಾವ ಸಹಕಾರ ಸಂಘಗಳಿಗೆ ಕಟ್ಟಡ ಇಲ್ಲ ಅಂತ ಎಲ್ಲ ಅವನ್ನ ಗಮನಿಸಿ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಓಡಾಡಿ ಸಹಕಾರ ಸಹಕಾರ ರಂಗದಿಂದ ರೈತರನ್ನ ಹತ್ರದಿಂದ ನೋಡಬಹುದು, ಮುಟ್ಟಬಹುದು ಅನ್ನೋಂಥದ್ದು ಯಾರ ಇಡೀ ರಾಜ್ಯದಲ್ಲಿ ಇಲ್ಲಿವರೆಗೂ ಸಹಕಾರಿ ಸಚಿವರಾಗಿದ್ದು ಓಡಾಡಿದ್ರೆ ಅದು ಸನ್ಮಾನ್ಯ ಕೆ ಎನ್ ರಾಜಣ್ಣ ಮಾತ್ರ. ನಿಮ್ಮ ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಹೆಸರು ಬರಂಗೆ ಅನೇಕ ಕೆಲಸ ಕಾರ್ಯಗಳನ್ನ ರಾಜಣ್ಣ ಅವರು ಮಾಡಿದ್ದಾರೆ. ಇಂತಹ ಸನ್ಮಾನ್ಯ ಕೆ ಎನ್ ರಾಜಣ್ಣ ಅವ್ರನ್ನ ಏನೋ ಇಲ್ಲ ಸಲ್ಲದ ಆರೋಪ ಮಾಡಿ ಅವ್ರೇನು ಆ ವಿಡಿಯೋದಲ್ಲಿ ಹೇಳ್ತಾರೆ, ರಾಹುಲ್ ಗಾಂಧಿ ಅವರ ಹೋರಾಟಕ್ಕೆ ನನ್ನ ಬೆಂಬಲ ಇದೆ, ಇಲ್ಲಿ ಮತಗಳ್ಳತನ ನಡೆದಿದೆ ಅಂತೇಳಿ ಮುಂದೆ ಹೇಳ್ತಾರೆ. ಆದ್ರೆ ಅದನ್ನು ಅರ್ಧ ಬರ್ಧ ತೋರಿಸಿ ದೆಹಲಿಯಲ್ಲಿರೋರ್ಗೆ ಅರ್ಧ ಬರ್ಧ ತೋರಿಸಿ ದೆಹಲಿಯಲ್ಲಿ ಏನು ಕೆಲವರು ಪಿತೂರಿ ಮಾಡ್ತಾರೆ ರಾಜಣ್ಣವ್ರ ಮೇಲೆ ಅಂತವರೆಲ್ಲ ಸೇರ್ಕೊಂಡು ಇವತ್ತು ಸನ್ಮಾನ್ಯ ರಾಜಣ್ಣ ಅವ್ರನ್ನ ಸಹಕಾರಿ ಸಚಿವರಿಂದ ವಜಾ ಮಾಡಿದ್ದಾರೆ.
ಅಣ್ಣ ಒಂಚೂರು ಜಾಗ ಬಿಡಿ, ಅಣ್ಣ ಒಂಚೂರು ಜಾಗ ಬಿಡಿ.
ಇದು ಕೆ ಎನ್ ರಾಜಣ್ಣ ಅವರಿಗೆ ಮಾಡಿದ ಅವಮಾನ ಅಲ್ಲ, ಇಡೀ ರಾಜ್ಯದ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ರೈತರು, ಬಡವರಿಗೆ ಮಾಡಿದ ಅವಮಾನ ಅಂತೇಳಿ ನಾವೆಲ್ಲರನ್ನು ಭಾವಿಸ್ತೇವೆ.
ಇವತ್ತು ರಾಜಣ್ಣವರು ಏನು ಸಹಕಾರಿ ರಂಗದಲ್ಲಿ ಬಡವರನ್ನ ಮುಟ್ಟಿದ್ರು, ಇಡೀ ರಾಜ್ಯದಂತ ಅವರ ಪರವಾಗಿ ಹೋರಾಟ ನಡೆದಿದೆ. ರಾಯಚೂರಲ್ಲಾಗಿದೆ, ಮೈಸೂರಲ್ಲಾಗಿದೆ, ಹಾಗೇನೆ ಚಿತ್ರದುರ್ಗದಲ್ಲಾಗಿದೆ, ಹಾಗೆ ಗೌರಿಬಿದನೂರಲ್ಲಾಗಿದೆ, ತುಮಕೂರಲ್ಲಾಗಿದೆ. ಎಲ್ಲ ಕಡೆ ಹೋರಾಟಗಳು ಒಬ್ಬ ಮುಖಂಡನ ಬಗ್ಗೆ ಇಡೀ ರಾಜ್ಯದಲ್ಲೇ ಯಡಿಯೂರಪ್ಪ ಸಿದ್ದರಾಮಯ್ಯನ ಬಿಟ್ಟರೆ ನಂತರ ಇಡೀ ರಾಜ್ಯದಲ್ಲೇ ಒಬ್ಬ ಮುಖಂಡ ಪರವಾಗಿ ಹೋರಾಟ ಯಡಿಯೂರಪ್ಪ ಸಿದ್ದರಾಮಯ್ಯ ಹಾಗೆ ದೇವೇಗೌಡರು ಕುಟುಂಬ ಬಿಟ್ಟರೆ ಇನ್ಯಾರಿಗಾರ ಇಡೀ ರಾಜ್ಯದಲ್ಲಿ ಬೆಂಬಲಿಸಿ ಪ್ರತಿಭಟನೆ ಮಾಡಿದ್ರೆ ಸನ್ಮಾನ್ಯ ಕೆ ಎನ್ ರಾಜಣ್ಣ ಅವರಿಗೆ ಮಾತ್ರ. ಹಾಗಾಗಿ ಇದನ್ನ ಕಾಂಗ್ರೆಸ್ನವರು ಗಮನಿಸಬೇಕು. ಒಬ್ಬ ಮುಖಂಡ ಬೆಳೆದ್ರೆ ಅನೇಕ ಜನಕ್ಕೆ ಸಹಾಯ ಆಗುತ್ತೆ. ಲಕ್ಷ ಇವತ್ತ ಅವರು ಕೊಡೋಂಥ ಯೋಜನೆಗಳು ರೈತರಿಗೆ ಅನುಕೂಲ ಆಗುತ್ತೆ. ಇಂಥ ಮುಖಂಡರುಗಳನ್ನ ಎಲ್ಲೋ ಕೆಲವು ಕೆಲವು ರಾಜ್ಯದಲ್ಲಿರುವಂಥ ಸರ್ಕಾರದವರು ಹಂಗೆ ಮಾಡಿ ನಮ್ಮದು ನಿಮ್ಮಲ್ಲಿ ಒತ್ತಾಯ ಇಷ್ಟೇ, ಸನ್ಮಾನ್ಯ ಕೆ ಎನ್ ರಾಜಣ್ಣವ್ರನ್ನ ಮತ್ತೆ ಸಚಿವರನ್ನಾಗಿ ಮುಂದುವರಿಸಬೇಕು, ಮತ್ತೆ ಸಚಿವರನ್ನಾಗಿ ಸಂಪುಟಕ್ಕೆ ತಗೊಂಡು ಮುಂದುವರಿಸಬೇಕು. ಇಲ್ಲ ಅಂತಂದ್ರೆ ಮುಂದೆ ಬರುವಂತ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆಗೆ ಇಡೀ ರಾಜ್ಯಕ್ಕೆ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಬಡವರು ಕಷ್ಟ ಏನು ಮತ್ತೆ ಯಾಕೆ ನೀವು ಸ್ಪಂದಿಸ್ತಿಲ್ಲ ಅನ್ನೋದನ್ನ ಮುಂದಿನ ದಿನದಲ್ಲಿ ತೋರಿಸ್ತೀವಿ ಅಂತ ಹೇಳಿ ಸರ್ಕಾರಕ್ಕೆ ಮತ್ತೆ ಹೈಕಮಾಂಡ್ಗೆ ಮನವಿಯನ್ನ ಮಾಡ್ತೀವಿ. ಇವತ್ತು ನೀವು ಕೇಂದ್ರೀಯ ಅಲ್ಲೇ ಹೋರಾಟ ಪ್ರಾರಂಭ ಆಗಿ ಸುಮಾರು ದಿನಗಳು ಆಯ್ತು, ಇನ್ನೂ ನೀವು ಗಮನ ಹರಿಸಿಲ್ಲ. ಮುಂದಿನ ದಿನದಲ್ಲಿ ಗಮನ ಹರಿಸ್ತಿಲ್ಲ ಅಂದ್ರೆ ಮತ್ತೆ ರಾಜ್ಯ ಮಟ್ಟದಲ್ಲಿ ಮತ್ತೆ ದೆಹಲಿಗೂ ಕೂಡ ಚಲೋ ಮಾಡುವಂಥದ್ದು ಮಾಡಿ ದೆಹಲಿಯ ಜಂತರ್ ಮಂತರಲ್ಲಿ ಧರಣಿಯನ್ನ ಕೋರ್ತೇವೆ. ಹೋರಾಟಕ್ಕೆ ಬಗ್ಗಲ್ಲ, ಜಗ್ಗಲ್ಲ, ಎಲ್ಲಿವರೆಗೂ ನೀವು ಮಾಡಲ್ವೋ ಅಲ್ಲಿವರೆಗೂ ನಾವು ಬಿಡಲ್ಲ. ಆದ್ರೆ ಜನಪರವಾದ ಹೋರಾಟವನ್ನ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಹಿಂಗೆ ಇಟ್ಕೊಂಡಿರ್ತೀವಿ. ನೀವೇನಾರು ನಮ್ಮ ಕೂಗನ್ನ ಕೇಳಲಿಲ್ಲ ಅಂದ್ರೆ ನಮಗೆ ಅವಕಾಶ ಬರುತ್ತೆ, ಮತದಾನ ಮಾಡುವಂತ ಅವಕಾಶ ಬರುತ್ತೆ. ಅವತ್ತಿನ ದಿನ ಈ ಸರ್ಕಾರವನ್ನು ಬದಲಾವಣೆ ಮಾಡುವಂತ ಶಕ್ತಿ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಬಡವರಿಗೆಲ್ಲರಿಗೂ ಇದೆ ಅನ್ನೋ ಮಾತನ್ನ ಎಚ್ಚರಿಕೆಯನ್ನ ಈ ಮಾಧ್ಯಮದ ಮೂಲಕ ಅವರಿಗೆ ಎಚ್ಚರಿಕೆಯನ್ನ ಕೊಡ್ತಾ.
ರಾಜಣ್ಣನವ್ರನ್ನ ಎಲ್ಲಿವರೆಗೂ ನೀವು ಸಚಿವರಾಗಿ ಮಾಡಲ್ಲ ಅಲ್ಲಿವರೆಗೂ ನಮ್ಮ ಹೋರಾಟ ಇದ್ದೇ ಇರುತ್ತೆ. ಹಾಗೇನಾದ್ರೂ ನೀವು ರಾಜಣ್ಣನವರನ್ನ ನೀವು ಸಚಿವ ಸಂಪುಟಕ್ಕೆ ತಾಳಲಿಲ್ಲ ಅಂದ್ರೆ ನಮಗೂ ಒಂದು ಕಾಲ ಬರುತ್ತೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ನಿಮ್ಮನ್ನ ನಾವು ರಾಜಣ್ಣವ್ರನ್ನ ನೀವೇ ಹೆಂಗೆ ವಜಾ ಮಾಡಿರೋ, ನಾವು ನಿಮ್ಮ ಸರ್ಕಾರವನ್ನು ವಜಾ ಮಾಡೋ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳಿ ನಾವು ಈ ಒಂದು ವೇದಿಕೆಯ ಮುಖಾಂತರ ಮಾಹಿತಿ ವೇದಿಕೆಯ ಮುಖಾಂತರ ಹೇಳ್ತಾ ಇದೀವಿ.
ಏನ್ ದಲಿತ ಪರವಾಗಿ, ಹಿಂದುಳಿದ ವರ್ಗದ ಪರವಾಗಿ, ಅಲ್ಪಸಂಖ್ಯಾತರು, ಸಹಕಾರಿ ಬಂಧುಗಳ ಪರವಾಗಿ ಅವಿರತವಾಗಿ ತುಂಬಾ ಶ್ರಮ ಹಾಕಿ ಕೆಲಸ ಮಾಡ್ತಿದ್ದ ನಮ್ಮೆಲ್ಲರ ನೆಚ್ಚಿನ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಕೆಲಸ ಮಾಡ್ತಿದ್ದಂತ ಕೆ ಎನ್ ರಾಜಣ್ಣ ವಜಾ ವಜಾ ಮಾಡಿರೋದು ಈ ಕಾಂಗ್ರೆಸ್ ಸರ್ಕಾರ ಮಾಡೋದು ದೊಡ್ಡ ಅನ್ಯಾಯ ಆಗಿದೆ. ಇದನ್ನು ಈ ಕೂಡಲೇ ಹೈಕಮಾಂಡು ಮತ್ತೆ ರಾಜ್ಯ ಸರ್ಕಾರ ಅರ್ಥ ಮಾಡ್ಕೊಂಡು ನಮ್ಮ ಸಚಿವರನ್ನ ಕೂಡಲೇ ಸಚಿವ ಸಂಪುಟಕ್ಕೆ ಸೇರ್ಪಡೆ ಮಾಡ್ಕೋಬೇಕು. ಇಲ್ಲ ಅಂದ್ರೆ ನಮ್ಮ ರಾಜ್ಕುಮಾರ್ನವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಹಿಂದುಳಿದ ವರ್ಗ, ದಲಿತರು, ಅಲ್ಪಸಂಖ್ಯಾತರು, ಕೆಎನ್ಆರ್ ಅಭಿಮಾನಿ ಬಳಗದ ವತಿಯಿಂದ ಉಗ್ರವಾದ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ನಾವು ರೂಪಿಸಬೇಕಾಗತ್ತೆ. ಹಾಗಾಗಿ ಇದು ಅತಿರೇಕಕ್ಕೆ ಮತ್ತೆ ಮುಂದೆ ಆಗ್ತಕ್ಕಂಥ ಅನಾಹುತಗಳಿಗೆ ಸರ್ಕಾರವೇ ನೇರ ಹೊಣೆಯಾಗುತ್ತೆ. ಹಾಗಾಗಿ ಈ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಸಚಿವರನ್ನ ಇದು ಸಚಿವ ಸಂಪುಟ ಸೇರ್ಕೋಬೇಕು. ಮತ್ತೆ ರಾಜ್ಯ ಮಟ್ಟದಲ್ಲೂ ಕೂಡ ಹೋರಾಟವನ್ನ ಮಾಡಬೇಕು. ಬೆಂಗಳೂರಲ್ಲಿ ಇಡೀ ರಾಜ್ಯದ ಜನರನ್ನ ಒಂದ್ ಕಡೆ ಸೇರಿಸಿ ಒಂದು ದೊಡ್ಡ ಹೋರಾಟವನ್ನು ಮಾಡಬೇಕು ಅಂತ ನಾವು ಈಗಾಗಲೇ ರೂಪುರೇಷೆಗಳನ್ನ ತಯಾರು ಮಾಡ್ತಾ ಇದೀವಿ.
ಈ ಚಿಕ್ಕನಾಯಕನಹಳ್ಳಿ ತಾಲೂಕು ಜನತೆಗೆಲ್ಲ, ಇಡೀ ರಾಜ್ಯದ ಜನತೆಗೆ, ರಾಜ್ಯದಲ್ಲಿ ಅಹಿಂದ ನಾಯಕ ಕೆ ರಾಜಣ್ಣ ಅನ್ನ ರಾಜಣ್ಣನವ್ರಿಗೆ ಏನಾಗಿದೆ ಅನ್ನೋದು ಎಲ್ಲ ದಲಿತ ಅಹಿಂದ ವರ್ಗದ ಎಲ್ಲ ಮತದಾರರಿಗೂ ಬಹಳ ಸ್ಪಷ್ಟವಾದ ಅರ್ಥ ಆಗಿದೆ. ಬಂಧುಗಳೇ, ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಆಡಳಿತದಲ್ಲಿದೆ. ತುಮಕೂರು ಜಿಲ್ಲೆಯಲ್ಲಿ ಈ ಹಿಂದೆ ರಾಜಣ್ಣನವರು ಬೇರೆ ಪಕ್ಷದಲ್ಲಿದ್ದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಎಷ್ಟು ಸೀಟ್ ಎಷ್ಟು ಸೀಟ್ ಗೆದ್ದಿತ್ತು? ಝೀರೋ. ರಾಜಣ್ಣನವರು ಕಾಂಗ್ರೆಸ್ ನಂತರ ಬಂದ ನಂತರ ಎಷ್ಟು ಸೀಟ್ ಗೆದ್ದಿದೆ? ಇವತ್ತು ಏಳು ಕ್ಷೇತ್ರದಲ್ಲಿ ಏನಾದ್ರು ಕಾಂಗ್ರೆಸ್ ಶಾಸಕರನ್ನ ಕೊಟ್ಟಿದೆ ಅಂದ್ರೆ ಅದು ಕೆ ಎನ್ ರಾಜಣ್ಣನವರ ಕೃಪಾ ಕಟಾಕ್ಷದಿಂದ ಮಾತ್ರ ಅಂತ ಹೇಳ್ಬೋದು. ಯಾಕೆಂದ್ರೆ ಇಡೀ ಜಿಲ್ಲೆಯ ಅಹಿಂದ ವರ್ಗದ ಮತಗಳನ್ನ ಏನಾದ್ರೂ ಒಂದು ಪಾರ್ಟಿಗೆ ಓಟ್ ಕೊಡ್ಸೋಂತ ಶಕ್ತಿ ಏನಾರು ಇದ್ರೆ ಅದು ಕೆ ಎನ್ ರಾಜಣ್ಣ ಮಾತ್ರ. ಈಗ ಆಲ್ರೆಡಿ ಏನು ಹೈಕಮಾಂಡು ತೀರ್ಮಾನ ತಗೊಂಡು ಸಚಿವ ಸಂಪುಟದಿಂದ ಕೆ ಎನ್ ರಾಜಣ್ಣನವರನ್ನ ಹೊರಗಿಟ್ಟಿದೆ. ಇವತ್ತು ಈ ರಾಜ್ಯದಲ್ಲಿ ಯಾರು ನಾಯಕರುಗಳು ಜನನಾಯಕರು ಅಂತ ಏನಾರ ಇದ್ರೆ ಅದು ಬೆರಳೆಣಿಕೆಯಷ್ಟು ಮಾತ್ರ. ಯಾರು? ಸಿದ್ದರಾಮಯ್ಯನವರು, ನಮ್ಮ ಜಿಲ್ಲೆನಲ್ಲಿ ಕೆ ರಾಜಣ್ಣನವರು ಮಾತ್ರ. ಈ ತರ ಮಾತ್ರ ಜನನಾಯಕರು ಇರ್ತಕ್ಕೆ ಸಾಧ್ಯ. ಹಾಗಾಗಿ ಈ ಕೂಡಲೇ ಸರ್ಕಾರ ರಾಜ್ಯ ಕೆಪಿಸಿಸಿ ಹೈಕಮಾಂಡ್ಗೆ ಹೇಳ್ಬೇಕಾಗ್ತದೆ, ಅಹಿಂದ ನಾಯಕ ಕೆ ರಾಜಣ್ಣನವರನ್ನ ಈ ಕೂಡಲೇ ಸಚಿವ ಸಂಪುಟಕ್ಕೆ ತಗೋಬೇಕು. ಇಲ್ಲ ಅಂದ್ರೆ ಈ ಹಿಂದೆ ಇದ್ದಂತ ಕಾಂಗ್ರೆಸ್ನ ಪರಿಸ್ಥಿತಿ ತುಮಕೂರು ಜಿಲ್ಲೆಯಲ್ಲಿ ಬರ್ತದೆ. ನಮ್ಗೆ ಮುಂದ್ ಬರ್ತಕ್ಕಂತ ಎಲ್ಲಾ ಚುನಾವಣೆಗಳಲ್ಲೂ ಅಹಿಂದ ಮತಗಳು ಒಟ್ಟಾಗಿ ನಾವು ಕೆ ರಾಜಣ್ಣನವರ ಪರವಾಗಿ ಇರ್ತೀವಿ ಅನ್ನೋದ ಒಂದು ಸಂದೇಶನ ಕೊಡ್ಬೇಕಾಗ್ತದೆ.
ತಾವು ಸಲ್ಲಿಸಿರುವಂತಹ ಮನವಿಯನ್ನು ನಾನು ಸ್ವೀಕಾರ ಮಾಡಿದ್ದೇನೆ. ಈ ಮನವಿಯನ್ನು ಮುಂದಿನ ಕ್ರಮಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಪತ್ರ ಮುಖೇನ ರವಾನಿಸ್ತೇವೆ.
ಜಿಂದಾಬಾದ್ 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 ಜಿಂದಾಬಾದ್.